ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪೂರ್ವದ ರಸ್ತೆಯ ಉತ್ತರದಿಂದ ದಕ್ಷಿಣಕ್ಕೆ ಡೆಡ್ ಎಂಡ್ ಆಗಿರ್ತಕ್ಕಂಥ ಪೂರ್ವದ ರಸ್ತೆಯ ಡೆಡ್ ಎಂಡ್ ಸೈಟಿನ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಒಂದು ಬೋರ್ಡ್ ಮೇಲೆ ಉದಾಹರಣೆಗೆ ನೋಡಿ, ಇದು ಪೂರ್ವದ ರಸ್ತೆಯ ಡೆಡ್ ಎಂಡ್ ಸೈಟು. ಆ ಕಡೆಗೆ ಇನ್ನೂ ಒಂದು ಹತ್ತು ಹನ್ನೆರಡು ಎಷ್ಟೋ ಒಂದು ಸೈಟ್ ಇರುತ್ತೆ. ಪೂರ್ವದ ರಸ್ತೆಗೆ ಡೆಡ್ ಎಂಡ್ಗೆ ಬಂದು ಸಿಗತಕ್ಕಂಥ ಸೈಟಿನ ವಾಸ್ತು ವಿಚಾರ ಅಂದರೆ, ಉತ್ತರದಿಂದ ದಕ್ಷಿಣಕ್ಕೆ ನೀವೇನು ಲಾಸ್ಟ್ ಡೆಡ್ ಎಂಡಲ್ಲಿ ಇರ್ತೀರೋ ನಿಮಗೆ ದಕ್ಷಿಣಕ್ಕೆ ಹೋಗೋದಕ್ಕೆ ರಸ್ತೆನೇ ಇರೋದಿಲ್ಲ, ಎಂಡ್. ಆ ರೀತಿ ಡೆಡ್ ಎಂಡ್ ಸೈಟು ಯಾವ ರೀತಿ ವಾಸ್ತುಗೆ ಒಳ್ಳೇದು, ಈ ಥರದ ಸೈಟ್ಗಳನ್ನ ತೆಗೆದುಕೊಳ್ಬೋದಾ, ಈ ಥರದ ಸೈಟ್ಗಳು ವಾಸ್ತು ವಿಚಾರದಲ್ಲಿ ತಪ್ಪಾಗುತ್ತಾ ಅನ್ನೋದನ್ನ ವಾಸ್ತು ವಿಚಾರವಾಗಿ ನಿಮ್ಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವದ ರಸ್ತೆ, ಒಂದು ತರ್ಟಿ ಫಾರ್ಟಿ ಸೈಟ್ ಇರುತ್ತೆ, ಅಥವಾ ತರ್ಟಿ ಫಿಫ್ಟಿನೂ ಆಗ್ಬೋದು. ತರ್ಟಿ ಫಿಫ್ಟಿ ಇಲ್ಲ ಫಿಫ್ಟಿ ಸಿಕ್ಸ್ಟಿ, ಯಾವುದೇ ಒಂದು ಮೆಜರ್ಮೆಂಟ್ಗಾಗಲಿ ಪೂರ್ವದ ರಸ್ತೆಯ ಡೆಡ್ ಎಂಡ್ ಸೈಟಿನ ವಾಸ್ತು ವಿಚಾರ ಎಷ್ಟು ಮಟ್ಟಕ್ಕೆ ಅದು ಒಳ್ಳೆಯದು ಅನ್ನೋದನ್ನು ನಿಮಗೆ ಈ ದಿನ ಸಂಕ್ಷಿಪ್ತವಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಈ ಥರದ ಪೂರ್ವದ ರಸ್ತೆಯ ಸೈಟು ನಿಮಗೆ ದಿಕ್ಸೂಚಿಗೆ ಒಂದು ಐದು ಹತ್ತು ಡಿಗ್ರಿ ಡಿಫರೆನ್ಸಲ್ಲಿ ಇದ್ದು ಪೂರ್ವದ ರಸ್ತೆ ಬಂದು ನಿಮಗೆ ನಿಮ್ಮ ಸೈಟ್ಗೆ ಡೆಡ್ ಎಂಡ್ ಆಗಿದ್ದರೆ ಆ ಸೈಟು ತುಂಬ ಒಳ್ಳೆಯ ಸೈಟು. ವಾಸ್ತುವಿನ ರೀತಿ ಈ ಥರದ ಸೈಟುಗಳು ತುಂಬ ಒಳ್ಳೆಯ ಪವರ್ಫುಲ್ ಸೈಟ್ಸು. ಇದು ಒಳ್ಳೆ ಸೈಟು, ಕೆಟ್ಟ ಸೈಟ್ ಅಂತೂ ಅಲ್ವೇ ಅಲ್ಲ. ಈ ಥರದ ಸೈಟ್ಗಳನ್ನ ತೆಗೆದುಕೊಳ್ಬೋದು, ತೆಗೆದುಕೊಂಡ್ರೆ ತುಂಬ ಅನುಕೂಲ ಕೊಡುತ್ತೆ. ಉದಾಹರಣೆಗೆ ಈ ಥರದ ಡೆಡ್ ಎಂಡ್ ಸೈಟ್ಗಳಿಗೆ ನೀವು ಹಣಕಾಸಿನ ರೀತಿ ನಮಗೆ ಅನುಕೂಲ ಇಲ್ಲ, ಯಾವುದೋ ಬರಬೇಕಾಗಿರೋ ಅಮೌಂಟು ಬರ್ತಾ ಇಲ್ಲ, ಬರಬೇಕು, ಅದನ್ನ ನೋಡಿ ಸೈಟ್ ತೊಗೊಳ್ಬೇಕು ಅಂತೇಳಿ ನೀವು ಯಾವ್ದ್ಯಾವ್ದೋ ಸೈಟಿಗೆ ಆ ಥರದ ಅಮೌಂಟ್ಗಳು ಅಡ್ಜಸ್ಟ್ ಮಾಡೋಕ್ಕೆ ಹೋದರೆ ಅಡ್ಜಸ್ಟೇ ಆಗೋದಿಲ್ಲ. ಆದರೆ ಈ ಥರದ ಸೈಟ್ಗಳಿಗೆ ನೀವು ಅಡ್ವಾನ್ಸ್ ಒಂದು ವ್ಯಾಪಾರ ಮಾಡಿ, ಟೋಕನ್ ಅಡ್ವಾನ್ಸ್ ಒಂದು ಹತ್ತು ಸಾವಿರ ಮಾಡಿ ಆ ಈ ಥರದ ಸೈಟ್ಗಳಿಗೆ ದುಡ್ಡು ಹೊಂದ್ಸೋದಕ್ಕೆ ಹೋದರೆ ದುಡ್ಡನ್ನ ಹೊಂದ್ಸೋದಕ್ಕೆ ಅನುಕೂಲ ಆಗುತ್ತೆ. ದುಡ್ಡು ಆಗದೇ ಇರೋಂಥದ್ದೆಲ್ಲ ಆಗಕ್ಕೆ ಬರುತ್ತೆ. ಸ್ನೇಹಿತರು ಅಥವಾ ಬಂಧು ಬಳಗ ಯಾರೋ ಒಬ್ಬರು ದುಡ್ಡು ಕೇಳಿದ್ರೆ ಅನುಕೂಲ ಮಾಡಿಕೊಡ್ತಕ್ಕಂಥ ಸೈಟು ಈ ಥರದ ಸೈಟು. ಇದು ತುಂಬ ಒಳ್ಳೆಯ ಸೈಟು. ಪೂರ್ವದ ರಸ್ತೆಯ ಡೆಡ್ ಎಂಡಲ್ಲಿ ಇರ್ತಕ್ಕಂಥ ಸೈಟು ವಾಸ್ತವಿನ ರೀತಿ ತುಂಬ ಒಳ್ಳೆಯ ಸೈಟು. ಈ ಥರದ ಸೈಟುಗಳನ್ನ ತೆಗೆದುಕೊಳ್ಳಿ, ಅನುಕೂಲ ಆಗುತ್ತೆ. ಈ ಥರದ ಸೈಟ್ಗಳನ್ನ ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಅಂತ ಭಾವಿಸ್ಬೇಡಿ. ಯಾಕೆ ಹೇಳ್ತೀನಿ ಈ ಥರ ಅಂತಂದರೆ, ಮೊನ್ನೆ ಒಂದು ಸೈಟ್ ವಿಸಿಟ್ಗೆ ಹೋದಾಗ ಅದು ಡೆಡ್ ಎಂಡ್ ಸೈಟೇ. ಸರ್, ಈ ಥರದ ಪೂರ್ವದ ರಸ್ತೆ ಡೆಡ್ ಎಂಡ್ ಸೈಟು ವಾಸ್ತುವಿಗೆ ಸರಿ ಇಲ್ಲ, ತೆಗೆದುಕೊಳ್ಬೇಡಿ, ಇದು ಡೆಡ್ ಎಂಡ್ ಸೈಟ್ ಇದೆ ಅಂತ ಹೇಳಿದ್ರು. ಹಾಗಾಗಿ ಇದ್ರ ಬಗ್ಗೆ ನನಗೆ ಗೊಂದಲ ಆಗಿ ನಿಮ್ಮನ್ನು ವಿಚಾರ ಮಾಡೋದಕ್ಕೆ ನಾನು ಕರೆಸಿದ್ದೀನಿ ಅಂತ ಹೇಳಿದ್ರು. ಅದು ಪೂರ್ವದ ರಸ್ತೆಯ ಒಂದು ಐದು ಹತ್ತು ಡಿಗ್ರಿ ಡಿಫ್ರೆನ್ಸಲ್ಲಿ ಇರ್ತಕ್ಕಂಥ ಸೈಟು, ತುಂಬ ಒಳ್ಳೆಯ ಸೈಟ್ ಅದು. ಆ ಥರದ ಸೈಟುಗಳನ್ನ ತೊಗೊಬೋದು ನೀವು, ಅದು ಯಾವುದೇ ರೀತಿಯ ಗೊಂದಲ ಬೇಡ, ಒಳ್ಳೆಯ ಸೈಟು ತೆಗೆದುಕೊಳ್ಳಿ, ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇದನ್ನು ಸೇಲ್ ಮಾಡಬೇಡಿ, ಒಳ್ಳೆಯ ಸೈಟು, ನಿಮ್ಮ ಮನೆ ಕಟ್ಕೊಳ್ಳಿ ಅಂತಂದೆ. ಅದಕ್ಕೆ ಅವರು, ಇಲ್ಲ ಸರ್ ನಿಜಾನೇ, ಈ ಥರದ ಸೈಟುಗಳು ನನಗೆ ಗೊತ್ತಿಲ್ಲ, ಬಟ್ ಹಿಂಗೆ ಯಾರೋ ಬೇರೆಯವರು ಹೇಳಿದ್ರು ಇದಿಲ್ಲ, ಇದು ಡೆಡ್ ಎಂಡ್ ಇದೆ ಸೈಟು, ಈ ಥರದ ಸೈಟ್ ಬೇಡ ಮಾರ್ಬಿಡಿ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮನ್ನು ಕೇಳೋಣ ಅಂತೇಳಿ ಕರೆಸಿದ್ದೀನಿ ಅಂತಂದರು. ನನಗೆ ಅವಾಗ ಬಂದಿದ್ದ ಒಂದು ಡೌಟ್ಗೆ ಈ ಥರದ್ದು ವಿಡಿಯೋ ಯಾಕೆ ಮಾಡಬಾರ್ದು ಅಂತೇಳಿ ನಾನು ಲಾಸ್ಟ್ ಟೈಮು ಒಂದು ಹಿಂದಿನ ವಿಡಿಯೋದಲ್ಲಿ ಈ ಥರದ್ದು ಮಾಡಿದ್ದೇನೆ. ಆದ್ದರಿಂದ ಈ ಥರದ ಸೈಟ್ಗಳನ್ನ ತೆಗೆದುಕೊಳ್ಬೋದು. ಅವ್ರಿಗೆ ದುಡ್ಡಿನ ಅನುಕೂಲನೇ ಇರಲಿಲ್ಲ ಅಂತೆ. ಈ ಸೈಟ್ಗೆ ಅಡ್ವಾನ್ಸ್ ಮಾಡಿ ಯಾವುದೋ ಒಂದು ಬರಬೇಕಾಗಿರೋ ಅಮೌಂಟು ಬಂತಂತೆ. ಮತ್ತು ಕೆಲವು ಫ್ರೆಂಡ್ಸೂ ಅದು ದುಡ್ಡು ರಿಜಿಸ್ಟರ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ರಂತೆ. ಆ ರೀತಿ ಅನುಕೂಲ ಕೊಡುತ್ತೆ, ಯಾವುದೇ ರೀತಿಯ ಕೆಟ್ಟದ್ದಾಗೋದಿಲ್ಲ. ನಿಮಗೆ ಯಾಕೆ ಹೇಳ್ತೀನಿ ಅಂತಂದರೆ, ಸೈಟ್ ವಾಸ್ತು ವಿರುದ್ಧವಾಗಿತ್ತು ಅಂತಂದರೆ ಆ ಥರದ ಸೈಟ್ಗಳು ರಿಜಿಸ್ಟರ್ ಮಾಡ್ಕೊಳೋದಕ್ಕೆ ಹೋಗ್ಬೇಕಾದ್ರೇ ನಿಮಗೆ ಅದ್ರ ಮುನ್ಸೂಚನೆ ಗೊತ್ತಾಗ್ಬಿಡುತ್ತೆ. ಏನೋ ಅನಾನುಕೂಲ ಆಗೋದು, ತೊಂದರೆಗಳಾಗೋದು, ಅಥವಾ ದುಡ್ಡು ಹೊಂದ್ಸೋದಕ್ಕೆ ಆಗೋದಿಲ್ಲ. ಆ ಸೈಟ್ ತೆಗೆದುಕೊಳ್ಬೇಕಾದ್ರೇ ಅದರ ಮುನ್ಸೂಚನೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೈಟ್ ಎಷ್ಟು ಮಟ್ಟಕ್ಕೆ ಒಳ್ಳೇದಿದೆ, ಆ ಸೈಟ್ಗೆ ಟೋಕನ್ ಅಡ್ವಾನ್ಸ್ ಮಾಡ್ತಿದ್ದಂಗೆ ನಿಮಗೆ ಒಳ್ಳೇದಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವೊಂದು ಬ್ಯಾಡ್ ಸೈಟ್ಸ್ ಇರುತ್ತೆ, ಆ ಸೈಟ್ಗಳು ನೀವು ದುಡ್ಡು ಹೊಂದ್ಸೋದಕ್ಕೂ ಆಗಲ್ಲ, ಹೊಂದ್ಸಿದ್ರು ಅದು ನಿಮ್ಗೆ ಅಲ್ಲಿಂದ ಆಚೆಗೆ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರದ ಪೂರ್ವದ ರಸ್ತೆ ಎಂಡಿಂಗ್ ಸೈಟ್ಸು ತುಂಬ ಒಳ್ಳೆಯ ಸೈಟ್ಸು ತೆಗೆದುಕೊಳ್ಳಿ. ವಾಸ್ತುವಿನ ರೀತಿ ತುಂಬ ಅನುಕೂಲ ಕೊಡುತ್ತೆ. ಇದು ದುಡ್ಡಿನ ವಿಚಾರದಲ್ಲಾಗ್ಬೋದು, ಮನೆಯ ಗಂಡು ಮಕ್ಕಳ ವಿಚಾರದಲ್ಲಾಗ್ಬೋದು, ಹೆಣ್ಮಕ್ಳ ವಿಚಾರದಲ್ಲಾಗ್ಬೋದು, ಒಂದು ಫೈನಾನ್ಷಿಯಲಿ ಆಗಲಿ, ನಿಮ್ಮ ಆರ್ಥಿಕವಾಗಿ ಆಗಲಿ, ಆರೋಗ್ಯದ ವಿಚಾರವಾಗಿ ಆಗಲಿ, ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ. ಇದು ಒಳ್ಳೆ ಸೈಟ್. ಇದು ಈ ಥರದ ಸೈಟ್ಗಳು ನೀವು ತೆಗೆದುಕೊಂಡು ಮನೆ ಕಟ್ಕೊಂಡ್ರೆ ತುಂಬ ಅನುಕೂಲ ಕೊಡುತ್ತೆ. ಹಣಕಾಸಿನ ರೀತಿಲಿ ಒಂದು ಎಲ್ಲ ರೀತಿಯ ಮೂಮೆಂಟ್ ಸಿಗುತ್ತೆ, ಬೆಳವಣಿಗೆ ಆಗುತ್ತೆ. ಈ ಥರದ ಎಂಡಿಂಗ್ ಸೈಟ್ಸ್ನ ಯಾವುದೇ ಕಾರಣಕ್ಕೂ ಭಯ ಬೀಳದೆ ತೆಗೆದುಕೊಳ್ಳಿ. ಒಳ್ಳೆ ಸೈಟ್ಸು. ಈ ಥರ ಸೈಟ್ಗಳಿಗೆ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಕಣ್ಣು ಮುಚ್ಕೊಂಡು ತಗೊಳ್ಳಿ. ಒಳ್ಳೆ ಸೈಟ್ಸು, ಸ್ಕ್ವೇರ್ ಆಗಿರ್ಬೇಕು, ಯಾವುದೇ ಮೂಲೆ ಬೆಳೆದಿರಬಾರ್ದು. ವಾಸ್ತುವಿನ ರೀತಿಲಿ ಒಂದು ಚೆನ್ನಾಗಿತ್ತು ಅಂದರೆ ಈ ಥರದ ಡೆಡ್ ಎಂಡ್ ಸೈಟ್ಸ್ನು ತೆಗೆದುಕೊಳ್ಬೋದು. ಈ ಥರ ಸೈಟ್ಗಳಲ್ಲಿ ಮನೆನೂ ಕಟ್ಬೋದು. ನೀವು ಈ ಥರದ ಸೈಟ್ಗಳು ತೊಗೊಂಡ್ಮೇಲೆ ಮನೆ ಕಟ್ಟೋದಕ್ಕೆ ದುಡ್ಡು ಅನುಕೂಲ ಇಲ್ಲ ಅಂದರೂ ಅನುಕೂಲ ಆಗುತ್ತೆ. ಯಾವುದೋ ಒಂದು ಒಳ್ಳೆ ರೀತಿಯ ಡೆವಲಪ್ಮೆಂಟ್ಸ್ ಆಗಿ ಅನುಕೂಲ ಆಗಿ ಒಂದು ನಾಲ್ಕು ಫ್ಲೋರ್ ಐದು ಫ್ಲೋರ್ ಮನೆ ಕಟ್ಕೊಳ್ಬೋದು. ನೀವು ನೆಮ್ಮದಿ ಜೀವನ ಮಾಡ್ಬೋದು. ಈ ಥರದ ಎಂಡಿಂಗ್ ಸೈಟ್ಸಲ್ಲಿ ಪೂರ್ವದ ಎಂಡಿಂಗ್ ರಸ್ತೆಯ ಸೈಟ್ಸ್ನ ಒಳ್ಳೆ ಸೈಟ್ಸು ಮಾರಬೇಡಿ, ಅಥವಾ ತೆಗೆದುಕೊಳ್ಳೋದೇ ಆದರೆ ತೆಗೆದುಕೊಳ್ಳಿ, ಒಳ್ಳೆಯದು. ತೆಗೆದುಕೊಂಡಿದ್ರೆ ಮನೆಗಳು ಕಟ್ಕೊಳ್ಳಿ, ಇದು ಒಳ್ಳೆ ಸೈಟ್ಸು. ಇದರಿಂದ ಯಾವುದೇ ರೀತಿಯ ಗೊಂದಲ ಬೇಡ ಅಂತ ಹೇಳ್ತಾ ಪೂರ್ವದ ರಸ್ತೆಯ ಎಂಡಿಂಗ್ ಸೈಟ್ನ ವಾಸ್ತುವಿನ ವಿಚಾರ ನಿಮಗೆ ಈ ದಿನ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ಇರಾ ವಾಸ್ತು ಚಾನಲ್ನ ಇದೇ ರೀತಿ ವೀಕ್ಷಣೆ ಮಾಡ್ತಾಯಿರಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಇರಾ ವಾಸ್ತು ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.